ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ, ಎಳೆ ಹುಡುಗನ ಹೃದಯವೀಗ ಸೋಲಲಾರದೆ. ಓ ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ, ಎಳೆ ಹುಡುಗನ ಹೃದಯವೀಗ ಸೋಲಲಾರದೆ. ಕಣ್ಣು ಹೊಡೆವ ಚಾಳಿ, ಶುರು ಕನಸದಾಳಿ, ಪದ ಸಾಲ ಕೇಳಿ ಹಾಡಬೇಕೆ ಲಾಲಿ, ನಗುವಿನ ಚಾಟಿ ಏಟ ತಡೆಯಲಿ ಹೇಗೆ? ತನ್ನ ಎದೆಯ ಒಳಗಡೆ ಅಲ್ಲಲ್ಲೇ ಜೋಲಿ ಹೊಡೆದಿದೆ, ಮನಸ್ಸು ತರ ತರ ಹಠ ಮಾಡಿ ನಿನ್ನ ಬೇಡಿದೆ. ತನ್ನ ಎದೆಯ ಒಳಗಡೆ ಅಲ್ಲಲ್ಲೇ ಜೋಲಿ ಹೊಡೆದಿದೆ, ಮನಸ್ಸು ತರ ತರ ಹಠ ಮಾಡಿ ನಿನ್ನ ಬೇಡಿದೆ. ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ, ಎಳೆ ಹುಡುಗನ ಹೃದಯವೀಗ ಸೋಲಲಾರದೆ.